ನಿನಗೆ?
ಆಮೇಲೆ ಮಾತು
ಆ ಏನೋ ಮಾತು ಕೊಡು.
ಲೇ, ನನ್ಗೆ ನನಗ್ ಬೇಗ ನಗು ಬರುತ್ತೆ ನಿನ್ ಕಾಮಿಡಿಗೆ.
ಅಲ್ಲ, ಏ ಸುಮಿರಣ, ಅಣ್ಣ ನಿನ್ ತಮ್ಮ ಏನಂತ ತಡಿಬೇಡ ಸುಮಿರಣ.
ಸುಮ್ನೆ ಇರು, ಸೀರಿಯಸ್ ಆಗಿ.
ಈಗ ಹಂಗ ನಿನ್
ಏ ಗಿಲ್ಲಿ,
ಕೊಟ್ಟು ಕಳ್ಸಿದ್ದ
ಫ್ರೆಂಡ್ಶಿಪ್ ಮಾಡಕ್ಕೆ ಅರ್ಹತೆ ಇಲ್ವಾ ನಿನಗೆ?
ಗಿಲ್ಲಿ, ಗಿಲ್ಲಿ,
ಆ
ನೆಮ್ಮದಿಯಾಗಿ ಮನೆ
ಅನ್ನ
ಗಿಲ್ಲಿ, ಅವನಿಗೆ
ಕಿತ್ತಾಡಂಗೂ ಇಲ್ಲ.
ಎಲ್ಲದಕ್ಕೂ ಜಾನು ಮಾಡಿದ್ಲು, ಜಾನು ಮಾಡಿದ್ಲು, ಜಾನು ಮಾಡ್ಸಿದ್ರು, ಜಾನು ಮಾಡ್ಸಿದ್ಲು, ಜಾನು ಮಾಡ್ಸಿದ್ಲು,
ಸುಮ್ನೆ ಇರಕ್ ಹೇಳಿ, ಅವನಿಗೆ ಸುಮ್ನೆ ಇರಕ್ ಹೇಳಿ ಫಸ್ಟ್. ಗಿಲ್ಲಿ,
ನಾನು ಅದ್ನೇ ಹೇಳ್ತಾ ಇರೋದು
ಎಲ್ಲ ನೀನೇ
ಎಲ್ಲದಕ್ಕೂ ಒಂದ್ ಬೆಲೆ
ಅವಾಗಿಂದ.
ಮಾಡಿಸ್ತಾ ಇದ್ಯಾ?
ಇರುತ್ತೆ ಗಿಲ್ಲಿ, ಸುಮ್ನೆ ಇರು.
ಆಮೇಲೆ
ತೀರಾ ಜೋಕ್
ಆ ಅವ್ರೇನ್ ನಿನ್
ಮಾತಾಡೋದು.
ಮಾಡ್ಬೇಡ, ಸುಮ್ನೆ ಇರು ಗಿಲ್ಲಿ.
ಕೈಗೊಂಬೆನಾ? ಎಲ್ಲ ನೀನೇ ಮಾಡಿಸ್ತಾ ಇದ್ಯಾ?
ಇಲ್ಲಿ
ತೀರಾ
ಪ್ಲೀಸ್, ನಾನ್ ಜಾನು ಹತ್ರ
ಕಿತ್ತಾಡಕ್ಕಾದ್ರೂ
ಇಮ್ಮೆಚ್ಯೂರ್ ಆಗಿ ನಮ್
ಅದೇ
ಮಾತಾಡ್ತಾ ಇದ್ದೀನಿ.
ಕೈಯಲ್ಲಿ ಮಾತಾಡಿಸ್ಬೇಡ,
ಕಣೋ ಪಾಪ, ತುಂಬಾ ಬಾಯಲ್ಲಿ
ಚೆನ್ನಾಗಿ
ನಮ್ ಕೈಯಲ್ಲಿ ತುಂಬಾ ಇಮ್ಮೆಚ್ಯೂರ್ ಆಗಿ
ಬೆರಳಿಟ್ರು ಕಚ್ಚಕ್ಕೆ ಬರಲ್ಲ,
ಹೌದು, ಹಾ,
ಮಾತಾಡಿಸ್ಬೇಡ, ಸಾಕು ಇಲ್ಲಿವರೆಗೂ ಸುಮ್ನೆ ಇರು.
ಬಾಯಲ್ಲಿ ಬೆರಳಿಟ್ರು ಕಚ್ಚಕ್ ಬರಲ್ಲ ಪಾಪ.
ಕಚ್ಚಕ್ಕೆ ಬರಲ್ಲ. ಹೌದು, ಅಷ್ಟೊಂದ್ ಪಾಪಚ್ಚಿಯಾ?
ಹ್ಞೂ ಕಣಪ್ಪ, ನಮ್ಗ್ ಬರೋದೇ ಇಲ್ಲ.
ಅದಕ್ಕೆ ಪಾಪ, ಅದಕ್ಕೆ ನಾನು ಇದ್ ಮಾಡಿದ್ದೀನಿ ಬಿಡು.
ಆ? ಎಲ್ಲ ನೀನ್ ಮಾಡ್ಸುವಂತ ಕೊನೆ ನಿನ್ ಮೇಲೆ ಎತ್ತಾಕ್ಬಿಟ್ರಿ ಎಲ್ಲನೂ. ಇದು ನಾವು ನಂಬ ನಂಬೇಕಾ? ನಾವು ನಂಬಲ್ಲ ಜಾನು. ಎಲ್ಲ ಮಾಡಿಸ್ತವ್ರು ಯಾರು ಅಂತ ನಮಗ್ ಚೆನ್ನಾಗ್ ಗೊತ್ತು. ಗೆಜ್ಜೆ ಆಡಿಸ್ತವ್ರು ನನ್ ಕಣ್ಣಾರ ನೋಡಿದ್ರು ಪ್ರತ್ಯಕ್ಷ ಸಾಕ್ಷಿ ನಾನೇ. ಅದಕ್ಕೆ ಕಿಚನ್ ಚಪ್ಪಳ ನಂಗೆ ಬಂದಿರೋ ಅದ್ ಬೇರೆ ಪ್ರಶ್ನೆ, ಸರಿಯಾ?
ಅದ್ ನಾನ್ ಫೋರ್ಸ್ಫುಲಿ ಆಡ್ತಿರೋದು, ಫೋರ್ಸ್ಫುಲಿ ಆಡ್ತಿರೋದು.
ಈಗ ಇಲ್ಲಿ ಜಾನುಗೆ ಫ್ರೆಂಡ್ಶಿಪ್ ಮಾಡೋಕ್ ಅರ್ಹತೆನೇ ಇಲ್ಲ ಅಂದ್ರೆ ನನಗ್ ಬೇಜಾರಾಯ್ತು ಪರ್ಸನಲಿ.
ಚಪ್ಪಾಳೆ ಬಂದು ಹೈಲೈಟ್ ಮಾಡ್ಕೊ.
ಯಾಕಂದ್ರೆ ನೀನ್ ಎಂತ ಫ್ರೆಂಡ್ಶಿಪ್ ಯಾವ ತರ ಅಂತ ನನಗ್ ಗೊತ್ತು. ಇವತ್ತು ದೂರ ಆಗಿದ್ರು ಪಕ್ಕದಲ್ಲೇ ಮಲಿಕತೆ, ಅದು ಬೇರೆ ಪ್ರಶ್ನೆ, ನಾನು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಆದರೆ ಜಾನುಗೆ ಫ್ರೆಂಡ್ಶಿಪ್ ಮಾಡೋಕ್ ಅರ್ಹತೆ ಇಲ್ಲ.
ಕಿತ್ತಾಡಕ್ಕೂ ಬಿಡ್ಲಿಲ್ಲ ಅವ್ರಿಬ್ಬರನ್ನ ನೆಮ್ಮದಿಯಾಗಿ.
ಆ ಮಾತಾಡು, ಮಾತಾಡ್ಬೇಕು ನೀನು ಟಿಬೆಟ್ ಅಲ್ಲಿ.
ನೋಡ್ಕೊಂಡ್ ಬಂದೆ ಬರ್ತಾ. ಟಿಬೆಟ್ ಅಲ್ಲ ಕಣೋ, ಡಿಬೇಟ್.
ಆ
ನಾನ್ ಬೇರೆ ಇವಾಗ ಏನ್ ಮಾಡಿದ ಕೆಲಸ ಮಾಡ್ದೆ.
ಅಂದ್ರೆ ಏನ್
ಹಾ ಎತ್ಕೋ.
ಗಿಲ್ಲಿ, ಇಲ್ಲಿಗೆ ನಿಲ್ಸಿದ್ರೆ ಒಳ್ಳೇದು ಅನ್ಸುತ್ತೆ, ಯಾಕಂದ್ರೆ ಅಷ್ಟು ಆ ಲೆವೆಲ್ಗೆ
ಮಾತಾಡಿದೀನೋ ಎಲ್ಲ ಮಾತಾಡಾಗಿದೆ ಆಯ್ತಾ?
ಇಲ್ಲ ಇಲ್ಲ ಜಾನು, ಮಾತಾಡ್ಲೇಬೇಕು ನೀನು.
ನಾವು ನಮ್ಮನ್ನ ನಾವು ಕಳಪೆ ಮಾಡ್ಕೊಳಕ್ ಇಷ್ಟ ಇಲ್ಲ.
ನಾನು ಆಲ್ರೆಡಿ
ಇಲ್ಲಾಂದ್ರೆ ನೀನ್ ಅರ್ಹತೆ ಇಲ್ಲ ಅನ್ನುವಂಗ ಆಗ್ಬಿಡುತ್ತೆ.
ಸ್ಪೆಷಲಿ ನನಗೆ ಇಷ್ಟ ಇಲ್ಲ.
ಎಲ್ಲಾ ಲೆವೆಲ್ಗೂ ಆಗೋಗಿದೆ, ಇನ್ಯಾವ ಲೆವೆಲ್ ಇಲ್ಲ ಆಯ್ತಾ?
ನೀನ್ ಅಲ್ಲಿಗೆ ನಿಲ್ಸು, ಅಲ್ಲಲ್ಲ ನೀನ್ ಅಲ್ಲಿಗೆ ನಿಲ್ಸು ಗಿಲ್ಲಿ. ದಯವಿಟ್ಟು ಯಾರು ಕಡ್ಡಿ ಅಲ್ಲಾಡ್ಸೋ ಅವಶ್ಯಕತೆ ಇಲ್ಲ.
ಆಮೇಲೆ ನಾನು ಜಾನು ನಿನ್ಗೆ ಒಂದ್ ಕಿವಿ ಮಾತು ಹೇಳ್ತೀನಿ,
ಇನ್ಯಾವ ಲೆವೆಲ್ಲು ಇಲ್ಲ ಇಲ್ಲಿ, ಎಲ್ಲ ಆಗೋಗಿದೆ.
ಅಸಹ್ಯ.
ಎಲ್ಲನೂ ನೀನೇ ಕಾರಣ, ಎಲ್ಲನೂ ನೀನೇ ಕಾರಣ. ಅದ್ ನೋಡ್ಕೊಂಡು ನಾವು ಸುಮ್ನೆ ಇರಕ್ಕಾಗಲ್ಲ.
ಏನ್ ಮಾಡ್ತೀಯ?
ಅಲ್ಲಿ ಇಲ್ಲಿವರೆಗೂ ನಡ್ದದ್ಕೆಲ್ಲ ನೀನೇ ಕಾರಣ ಅಂದ್ರೆ ನಾವ್ ಹೆಂಗ್ ತಗೊಳ್ಳೋದು? ಒಬ್ಬ ಫ್ರೆಂಡ್ ಆಗಿ ತಮ್ಮ ತಮ್ಮ ಅಂತೀಯ, ಒಬ್ಬ ಅಕ್ಕನಿಗೆ ಈ ತರ ಆಯ್ತು ಅಂದ್ರೆ ನಾನ್ ಹೆಂಗ್ ತಡ್ಕಲಿ?
ಸದ್ಯಕ್ಕೆ ಇವಳೊಬ್ಳು ಇರ್ಲಿಲ್ಲ, ಅಲ್ಲಿದ್ದಿದ್ರೆ ಅಯ್ಯೋ.
ಜಗಳ ಮಾಡು ಹೋಗು, ಜಗಳ ಆಡು ಹೋಗು.
ಆ ಥು, ಈ ತರ ಆಗ್ಬಾರ್ದಾಗಿತ್ತು ಜಾನು ನಿಂಗೆ.
ಆರು ಮೆಣಸಿನ್ಕಾಯಿ ಫಸ್ಟ್ ಆಗದ್ನಾ ಬಂತ ಎರಡ.
ಅದೇ ಅದೇ ಆಗ್ತಾ ಇರೋದು ಇವಾಗ.
ಆಮೇಲೆ ಆಮೇಲೆ ಓ ಸರ್ ಹೋಗ್ಬಿಡು. ಫಸ್ಟ್ನೇದ್ ಮಾತ್ರ ಜೀವ ಹೋದಂಗ ಆಗುತ್ತೆ, ಆಮೇಲೆ ಆಮೇಲೆ ಅಭ್ಯಾಸ ಆಗುತ್ತೆ.
ಫೋರ್ಸ್ಫುಲಿ ಗೆಜ್ಜೆ ಅಲ್ಲಾಡ್ಸ್
ಮೊದಲನೇದಂತೂ ನನಗೆ ಕಣ್ಣು ಕಿವಿಲೆಲ್ಲ ಹೊಗೆ ಬಂದ್ಬಿಡ್ತು.
ಅಲ್ಲ, ಫೋರ್ಸ್ಫುಲಿ ಗೆಜ್ಜೆ ಅಲ್ಲಾಡ್ಸಿ ಕೇಳಿದ್ ಅವ್ರೆ ಅಂತ ನೀನೇ ಹೇಳಿದೆ ನನ್ಗೆ ಬಾಯ್ ಬಿಟ್ಟು, ಅದು ಬೇರೆ ಪ್ರಶ್ನೆ.
ಸುಳ್ಳು ಹೇಳ್ತಾರೆ ಅಂದ್ರೆ ಕ್ಯಾಮ್ರಾ ಮುಂದೆ ಹಿಂಗೆ, ಕ್ಯಾಮ್ರಾ ಇಲ್ಲ ಅಂದ್ರೆ ಇನ್ ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೀನಿ ನಾನು.
ಈಗ ಈಗ ಮುಗೀತು
ನಾವಿಬ್ರು ಅವರು ಹಂಗೆ ಸ್ವಲ್ಪ, ಅವರು ಹಂಗೆ ಒಂಥರ, ನಾವು ಒಂಥರ.
ಆಲ್ರೆಡಿ. ಈಗ ನಾಲ್ಕ್ ನಾಲ್ಕ್ ಸರಿ ಜಗಳ ಆಗೈತಣ್ಣ, ಇದು ಐದನೇ ಜಗಳ, ಇಲ್ಲಿ ಮುಗಿಸ್ಬಿಡ್ಬೇಕು.
ಅವ್ರೇನ್ ಕಮ್ಮಿ, ಅವ್ರೇನ್ ಕಡಿಮೆ.
ಇಲ್ಲ ಇಲ್ಲ, ಇದನ್ನು ನಾವ್ ನಂಬಲ್ಲ. ನಮ್ ಕಣ್ಣಗ್ ಮಣ್ಣೆ ಆಗಲ್ಲ ರೀ. ಒಂದ್ ವಾರ ಎರಡು ವಾರ ತಡಿಸ್ಕೊ ಎಲ್ಲ ಸರಿ.
ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ನೋಡು, ನಗ ಹೊಡಿತಾ ಇಬ್ರು ಇಬ್ರು ನಗ ಹೊಡಿತಾವ್ರೆ, ನನಗ್ ಗೊತ್ತಾಯ್ತದ ಅದು.
ಅಲ್ಲಪ್ಪ, ನನಗೆ ನೀವು ಆಡೋದು ಇನ್ ಹೆಂಗೆ ಮಚ್ಚ ಹಿಡ್ಕೊಂಡ್ ಜಗಳ ಆಡ್ಬೇಕು?
ಹಾ,
ನೆಕ್ಸ್ಟ್ ಇದು ಅಸುರದ್.